ಸ್ನೇಹಿತರೆ ನಮಸ್ಕಾರ, ಸಂಚಾರಿ ಸತೀಶ್ ಮಾತಾಡೋದು. ಇವತ್ತು September 25, bike taxi ಭವಿಷ್ಯ ಇವತ್ತು ಪರ್ಮಿಷನ್ ಸಿಗುತ್ತೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾಯಿದ್ರು. ಎಲ್ಲ ನಮ್ಮ ಆಟೋ ಚಾಲಕರ ಸಂಘಟನೆ ಅಧ್ಯಕ್ಷರುಗಳು ಕೂಡ ನಿನ್ನೆ ಮೊನ್ನೆ ಎಲ್ಲ ಲೈವ್ ಮಾಡಿ ಕೂಡ ತಿಳಿಸ್ಕೊಟ್ರು. ರೈಡರ್ಗಳು ಕೂಡ ಕೆಲವೊಂದು ಜನ ಲೈವ್ ಮಾಡಿದ್ದಾರೆ. ಅಂತಿಮವಾಗಿ ತೀರ್ಪು ಬಂದ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದಾರೆ. ನೋಡಿ, ಯಾರು ಕೂಡ ಇವತ್ತೇ ಅಂತಿಮ ಆಗುತ್ತೆ, ಮುಂದಕ್ಕೆ ಅಂತಿಮ ಆಗುತ್ತೆ ಅಂದ್ಕೊಳ್ಳೋಕೆ ಹೋಗ್ಬಿಡಿ. ಕೋರ್ಟು ಕೇಸು ಅನ್ನೋದು ಯಾವ ರೀತಿಯಾಗಿ ಎಳ್ಕೊಂಡು ಹೋಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು, ಎಲ್ಲರಿಗೂ ಕೂಡ ಗೊತ್ತು. ಆದರೆ ಜನರಿಗೆ ಒಂಥರ ಕ್ಯೂರಿಯಾಸಿಟಿ ಬರ್ತಾಯಿದೆ ಅಂತಂದರೆ ನಮ್ಮ ರೈಡರ್ಗಳಿಗೆ ಮತ್ತು ಆಟೋ ಚಾಲಕರಿಗೆ ಏನಾಗ್ಬೋದು ಭವಿಷ್ಯ, ಇವತ್ತೇ ನಿರ್ಧಾರ ಆಗ್ಬಿಡುತ್ತಾ ಅಂತೇಳಿ ಯಾರು ಕೂಡ ಹಂಗೆ ಅನ್ಕೊಳಕ್ಕೆ ಹೋಗ್ಬಿಡಿ. ಇವತ್ತು ಕೂಡ ಕೇಸಿತ್ತು. ನೋಡಿ, ನಾನು ಒಂದೇನೇ ಹೇಳೋದು ನೋಡುವಂಥ ವೀಕ್ಷಕರಿಗೆ, ಕೆಲವೊಂದು ನನಗೆ ಕಮೆಂಟ್ಗಳನ್ನು, ನನಗೆ ಗೊತ್ತಿರುವಂಥ ಒಂದು ವಿಚಾರಗಳನ್ನು ನಿಮಗೆ ಮುಟ್ಟಿಸ್ಬೇಕು ಅಂತ ಒಂದು ಹಿತದೃಷ್ಟಿಯಲ್ಲಿ ಏನು ಹೈಕೋರ್ಟಿಗೆ ಯಾರು ಹೋಗ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿಕೊಂಡು ಏನಾಯಿತು ಇವತ್ತಿನ ವಿಚಾರ, ವಿಚಾರಣೆ ಆಯಿತಾ ಮತ್ತೊಂದಂತ ಎಲ್ಲವೂ ಕೂಡ ತಿಳ್ಕೊಂಡು ನನಗೆ ತಿಳಿದಿರುವಂಥ ಮಟ್ಟಿಗೆ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಅದನ್ನು ಕೆಲವರು ಬಂದು ಒಂದಲ್ಲ ಒಂದು ರೀತಿಯಲ್ಲಿ ಕಮೆಂಟ್ ಮಾಡ್ತೀರ. ನೀವು ಕಮೆಂಟ್ ಮಾಡೋದು ತಪ್ಪು ಅನ್ನೋದನ್ನು ನಾನು ಹೇಳಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತೀರಾ. ಆದರೆ ಒಳ್ಳೆ ರೀತಿಯಲ್ಲಿ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕಲ್ವಾ. ಇಲ್ಲಿ ಯಾರನ್ನೂ ಕೂಡ ನಾನು ಬೈತೇ ಇಲ್ಲ, ಮತ್ತೊಂದಿಲ್ಲ, ನನಗೆ ಗೊತ್ತಿರುವಂಥ ಒಂದು ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ಅಮ್ಮ ಅಕ್ಕ ಅಂತ ಹೇಳಿ ಎಲ್ಲ ರೀತಿಯಾಗಿ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಹಾಕುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ನಮಗೆ ಕಮೆಂಟ್ ಹಾಕಕ್ಕೆ ಬರಲ್ವಾ? ನಮಗೂ ಕೂಡ ನಿಮ್ಮಷ್ಟು ಹತ್ತರಷ್ಟು ಕಮೆಂಟ್ ಹಾಕಕ್ಕೆ ಬರ್ತದೆ. ಆದರೆ ಆ ಮಟ್ಟಕ್ಕೆ ನಾನು ಇಳಿಬಾರ್ದು ಅಂಥೇಳಿ ನಾನು ಯಾವಾಗೂ ಕೂಡ ಕಮೆಂಟ್ಗಳನ್ನ ನೋಡ್ತೀನಿ, ಓದ್ತೀನಿ, ಆದರೆ ರಿಪ್ಲೈ ಮಾಡೋಕ್ಕೆ ಹೋಗಲ್ಲ ಸ್ನೇಹಿತರೆ. ನೋಡಿ, ಇವತ್ತು ರ್ಯಾಪಿಡೋ ವಿಚಾರವಾಗಿ ಹೈಕೋರ್ಟಲ್ಲಿ ಯಾವ ರೀತಿಯಾಗಿ ಕೇಸ್ ಇತ್ತು ಇವತ್ತು ಎಲ್ಲರೂ ಕೂಡ ಅಂತಿದ್ರು ಇವತ್ತು ಫೈನಲೈಸ್ ಆಗುತ್ತೆ ಅಂತ. ದಯಮಾಡಿ ಯಾರು ಕೂಡ ಹಂಗೆ ತಿಳ್ಕೊಳಕ್ಕೆ ಹೋಗ್ಬಿಡಿ. ಇವತ್ತು ಕೂಡ ದಿನಾಂಕವನ್ನು ಮುಂದೂಡಲಾಗಿದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಯಾವ ಡೇಟು ಅನ್ನೋದು ಇವತ್ತು ಸಾಯಂಕಾಲದ ಒಳಗಡೆ ಗೊತ್ತಾಗುತ್ತೆ. ಅದನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ದಯಮಾಡಿ ಎಲ್ಲರೂ ಕೂಡ ನಾನು ಒಂದೇ ಹೇಳೋದು, ಜಾಗ್ರತೆಯಿಂದ ಗಾಡಿಗಳನ್ನು ಓಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ, ಪರ್ಮಿಷನ್ ಸಿಗೋ ತನಕ ನಾನು ಪದೇ ಪದೇ ಅದನ್ನೇ ಹೇಳೋದು. ಇವತ್ತು ನಿನ್ನೆ ವೈಟ್ ಫೀಲ್ಡಲ್ಲಿ ಒಂದು ಆಗಿದೆ ಅನಾಹುತ, ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನು ನ್ಯೂಸ್ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದೀರಾ. ಅವನು ಏನು ರೈಡರ್ಗೆ ಏನಾಯಿತು ಅದನ್ನು ಈ ಬೈಕ್ ಅಸೋಸಿಯೇಷನ್ನವರು ಯಾವ ರೀತಿಯಾಗಿ ಅವು ಅವನಿಗೆ ನ್ಯಾಯ ಕೊಡಿಸ್ತಾರೆ ಮತ್ತು ಕಂಪ್ನಿಯವ್ರು ಬಂದು ಯಾವ ರೀತಿಯಾಗಿ ನಿಂತ್ಕೋತಾರೆ ಅವ್ನ ಪರವಾಗಿ ಅನ್ನೋದನ್ನು ಒಂದು ಯಕ್ಷ ಪ್ರಶ್ನೆ. ಅದೇನಾಗಿದೆ ಗೊತ್ತಿಲ್ಲ. ಆ ರೀತಿಯಾಗಿ ಯಾರಿಗೂ ಕೂಡ ಆಗಬಾರದು. ದಯಮಾಡಿ ಜಾಗೃತೆಯಿಂದ ಗಾಡಿಯನ್ನು ಓಡಿಸ್ತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ರ್ಯಾಪಿಡೋ ರೈಡರ್ಗಳಿಗೂ ಕೂಡ ಹೇಳಕ್ಕೆ ಬಯಸ್ತೇನೆ. ಎಲ್ಲ ನಮ್ಮ ಆಟೋ ಚಾಲಕರು ಕೂಡ ಸೇಫ್ಟಿಯಿಂದ ಗಾಡಿಯನ್ನು ಓಡಿಸಿ. ಮತ್ತು ರ್ಯಾಪಿಡೋದವರು ಏನೋ ಅವರು ಪಿಕಪ್ ಮಾಡೋಕೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ತಡೆದು ನಿಲ್ಲಿಸು, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋವಂಥದ್ದು ಮತ್ತೊಂದು ಮಾಡೋಕ್ಕೆ ಹೋಗ್ಬೇಡಿ ಅನ್ನೋದನ್ನು ಕೂಡ ನಮ್ಮ ಆಟೋ ಚಾಲಕರಿಗೆ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನೋಡಿ, ಕಾನೂನು ಪ್ರಕಾರ ಇವತ್ತು ಯಾರಿಗೂ ಕೂಡ ಒಬ್ಬನಿಗೆ ಹೊಡಿತಕ್ಕಂಥ ಕೆಲಸ ಯಾರಿಗೂ ಒಕ್ಕಿಲ್ಲ. ಇವಾಗ ಏಕಾಏಕಿ ಹೋಗಿ ಅವನ್ನ ತಡೆದು ನಿಲ್ಲಿಸ್ತಕ್ಕಂಥ, ಹೊಡೆದು ಬೈಯೋದು ಅಂತಂದು ಏನು ಪ್ರಯೋಜನವಿಲ್ಲ. ಹಾಗಾಗಿ ನಮ್ಮ ಆಟೋ ಚಾಲಕರಿಗೆ ಹೇಳೋದಷ್ಟೇ, ಅವ್ರನ್ನ ತಡೆದು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಏನೋ ನೀವು ಕೇಳಿ ಅಂತಂದರೆ ಕಾನೂನು ರೀತಿಯಲ್ಲಿ ನೋಡಪ್ಪ ಇದಕ್ಕೆ ಪರ್ಮಿಷನ್ ಇಲ್ಲ, ಈ ರೀತಿಯಾಗಿ ಓಡಿಸ್ತಾ ಇದ್ದೀರಲ್ಲ ಅಂತ ಹೇಳಿ ಏನಾದ್ರು ಸಿಕ್ಕಿದ್ರೆ ಬೈ ಚಾನ್ಸ್ ಒಂದು ಮನವರಿಕೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆದರೆ ಅವ್ರ ಮೇಲೆ ಕೈ ಮಾಡೋವಂಥದ್ದು, ಮತ್ತೊಂದು, ಆಮೇಲೆ ಅವ್ರ ಬೈಕ್ ಕಿತ್ಕೊಳ್ಳೋವಂಥದ್ದು, ಈ ಕೀ ಕಿತ್ಕೊಳ್ಳೋವಂಥದ್ದು, ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ನಮ್ಮ ಆಟೋ ಚಾಲಕರಿಗೆ ಹೇಳಕ್ಕೆ ಬಯಸ್ತೇನೆ. ಹಾಗೆ ರ್ಯಾಪಿಡೋ ಓಡಿಸ್ತಕ್ಕಂಥವ್ರಿಗೆ ಈಗ ನೋಡಿ, ನಿಮ್ಮ ಕೆಲವರು ಹೇಳ್ತಕ್ಕಂಥದ್ದು ನೋಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಆಗ್ತಾಯಿದೆ, ನಮಗೆ ಇವತ್ತು ಡೈಲಿ ಸಂಪಾದನೆ ಮಾಡ್ತಿದ್ವಿ, ನಮಗೆ ಬೇರೆ ಉದ್ಯೋಗ ನಾವು ಸೃಷ್ಟಿ ಮಾಡ್ಕೊಂಡಿಲ್ಲ, ಇದನ್ನೇ ನಂಬ್ಕೊಂಡಿದ್ವಿ, ಹಂಗೆ ಹಿಂಗೆ ಅಂತೇಳಿ ಸುಮಾರು ಜನ ಅವ್ರ ಅಳುವನ್ನು ಅವ್ರು ತೋಡ್ಕೋತಾರೆ. ಆದರೆ ಇದರಲ್ಲಿ ಕಾನೂನಲ್ಲಿ ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತ ಅಂದಾಗ ನೀವು ಯಾವ ರೀತಿಯಾಗಿ ಓಡಿಸ್ತೀರಾ ನೋಡಿ. ಆ ಕಾನೂನಿಂದ ಪರ್ಮಿಷನ್ ಬಂದದ್ದಾಗಲಿ ನಿಮ್ಗೆ ಎಲ್ಲರನ್ನೂ ಕೂಡ ಸರ್ಕಾರದಿಂದ ಸಿಗುವಂಥ ಎಲ್ಲರೂ ಕೂಡ ಯಾವ ರೀತಿಯಾಗಿ ಇನ್ಸೂರೆನ್ಸ್ ಕ್ಲೈಮ್ ಆಗಿರ್ಬೋದು, ನಿಮ್ಗೆ ಕಸ್ಟಮರಿಗೆ ಸೇಫ್ಟಿ ಜೋಜ ಆಗಿರ್ಬೋದು, ಎಲ್ಲ ಕೂಡ ಸಿಗುತ್ತೆ. ಅದು ಯಾವುದೂ ಕೂಡ ನಿಮಗೆ ಪರ್ಮಿಷನ್ ಇಲ್ದೇ ನೀವು ಆ ಕಂಪ್ನಿಯವನು ಏನೋ ಆನ್ ಮಾಡಿಬಿಟ್ಟ ಅದರಿಂದ ದುಡಿಮೆ ಮಾಡ್ಕೋಬೋದು ನೀವು ಅಂತ ಹೇಳಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ರ್ಯಾಪಿಡೋ ಓಡಿಸುವಂಥವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ಕಾನೂನುಬದ್ಧವಾಗಿ ಕಾನೂನನ್ನು ಯಾವಾಗ ನಿಮಗೆ ಗೈಡ್ಲೈನ್ಸನ್ನು ಕೊಟ್ಟು ರೂಲ್ಸು ರೆಗ್ಯುಲೇಷನ್ಗಳನ್ನು ಮಾಡ್ತಾರೆ ಅಷ್ಟರ ಮಟ್ಟಿಗೆ ಆದರೂ ಕೂಡ ನೀವು ತಡ್ಕೊಂಡು ಸಾರ್ವಜನಿಕರಿಗೂ ಒಳ್ಳೆ ಸೇವೆ ಕೊಡ್ತಕ್ಕಂಥ ಕೆಲಸನ ಮಾಡಿ. ಈಗ ನೀವು ರೈಡರ್ಗಳು ಕಸ್ಟಮರನ್ನು ಕೂರಿಸ್ಕೊಂಡು ಹೋಗ್ತಾ ಇರ್ತೀರ ಸ್ನೇಹಿತರೆ, ನೀವು ಕೂಡ ಹಾಫ್ ಎಲಿಮೆಂಟ್ ಕೊಡ್ತೀರ, ಅದು ಎಷ್ಟು ಮಟ್ಟಿಗೆ ಸರಿ? ನೀವು ಹೋಗೋ ಸ್ಪೀಡಿಗೆ ಆ ಹಾಫ್ ಎಲಿಮೆಂಟ್ ಆರೋಗ್ತದೆ. ಈಗ ಅವನ್ನ ಸೇಫ್ಟಿ ಯಾರು ನೋಡ್ಕೋತಾರೆ? ಏನಾರು ಈಗ ಮೊನ್ನೆ ಮಹದೇವಪುರದಲ್ಲಿ ಒಂದು ಲೇಡೀಸ್ ಅದೇ ಥರ ಸ್ಥಿತಿ ಆಗಿತ್ತಲ್ವ, ನೀವು ಹಾಫ್ ಎಲಿಮೆಂಟ್ ಕೊಟ್ಟಿದ್ದಾನೆ, ಗುಂಡಿ ಎಗರಿಸ್ತೆ ಅಡಿಕೆನೆ ಬಿದ್ದು ಆ ಒಂದು ಮಹಿಳೆಗೆ ಈ ರೀತಿಯಾಗಿ ತಲೆ ಪೆಟ್ಟಾಗಿದೆ. ನೀವು ಇದನ್ನು ಕೂಡ ಯೋಚನೆ ಮಾಡಲ್ಲ, ನಾವೇನೋ ಬೈಕ್ ಇದೆ ನಮ್ಮ ಹತ್ರ, ಏನೋ ಆಫ್ ಇದೆ, ಡ್ಯೂಟಿ ಬರ್ತವೆ ಅಂತೇಳಿ ಈ ರೀತಿಯಾಗಿ ಮಾಡ್ಕೊಳಕ್ಕೆ ಹೋಗ್ತೀರಾ. ಈ ರೀತಿಯಾಗಿ ಯಾರು ಕೂಡ ಮಾಡೋಕೆ ಹೋಗ್ಬಿಡಿ. ಈ ರೀತಿಯಾಗಿ ಸಮಸ್ಯೆಗಳನ್ನು ಎದುರಿಸ್ಬೇಕಾಗ್ತದೆ. ನಾನು ಪದೇ ಪದೇ ನನಗೆ ಗೊತ್ತಿರೋಷ್ಟು ವಿಚಾರಗಳನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಮುಟ್ಟಿಸುವಂಥ ಒಂದು ಸಣ್ಣ ಪ್ರಯತ್ನ. ಯಾರಿಗ್ಯಾರಾಗಲಿ ನೀವು ಏನಾರ ಕಮೆಂಟ್ ಹಾಕೊಳ್ಳಿ, ಆದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಒಳ್ಳೆ ರೀತಿಯಲ್ಲಿ ಕಮೆಂಟ್ಗಳನ್ನು ಹಾಕಿ ಅನ್ನೋದನ್ನು ನಮ್ಮೆಲ್ಲ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮು ವೀಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಸಪೋರ್ಟು, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಇರಲಿ. ನಾನು ಮತ್ತೆ ಇನ್ನೊಂದು ಸತಿ ಹೇಳಕ್ಕೆ ಬಯಸ್ತೇನೆ, ಇವತ್ತಿನ ಏನು ರ್ಯಾಪಿಡೋ ಕೇಸ್ ಸಂಬಂಧಪಟ್ಟಂಥ ವಿಚಾರ ಮುಂದೂಡಲಾಗಿದೆ, ಅದನ್ನು ಡೇಟ್ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ನಾನು ಆಗಲೇ ಹೇಳ್ದಂಗೆ ಕಮೆಂಟ್ ಬಾಕ್ಸಲ್ಲಿ ಆ ಒಂದು ಡೇಟ್ ದಿನಾಂಕವನ್ನು ನಾನು ಬರೆದಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಆದರೆ ಒಳ್ಳೆ ರೀತಿಯಾಗಿ ಇರಲಿ ಅನ್ನೋದನ್ನು ನಮ್ಮೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರೂ ಕೂಡ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಏನಾದರೂ ನಾನು ಮಾತನಾಡಿದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ ಅನ್ನೋದನ್ನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.